ಎಲೆ ಎತ್ತೋದ ಈ ನನ್ನ ಮಗ ಶೀನಾ? ಹಾ, ನಡೀರಿ ಗೌಡ್ರೆ, ನೀನು ಸುಮಿತ್ರಕ್ಕ ಏನು MG Road ನಿಂತ್ಕೊಳ್ರಿ, ನಾನು ಹಂಗೆ ಹೋಗಿ ಹಿಂಗೆ ಬರ್ತೀನಿ, ಒಂದ ಮಾಡಿ ಅಂತ ಹೇಳಿ ಹೋದನು. ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಇನ್ನು ಎಣ್ಗಿಣ್ಣೆ ಕುಡಿಯಕ್ಕೆ ಹೋದ್ನೆ? ಓಹೋ, ಹ್ಞೂ ಕಣಪ್ಪೋ. ಹಾ, ಮಠಕ್ಕೆ ಹೋಗ್ಬೇಕಾರೆ ಹೇಳಿದ್ದ, ಗೌಡ್ರೆ ಗೌಡ್ರೆ, ನಾನು ಸಿದ್ಧಗಂಗೆ ಮಠಕ್ಕೆ ಹೋಗ್ಬೇಕಾರೆ ಯಾವತ್ತೂ ಎಣ್ಣೆ ಕುಡ್ದು ಹೋಗಿಲ್ಲ, ಇವತ್ತು ಹೋಗಲ್ಲ, ಬೇಕಾದ್ರೆ ಮಠದಿಂದ ಬಂದ ಮೇಲೆ ಆಮೇಲೆ ಎಲ್ಲ ಹೊರಗಡೆ ಹೋಗಿ ಕುಡಿತೀನಿ ಅಂತ ಹೇಳಿದ್ದ. ಓಹೋ, ಸರಿ ಕಣಪ್ಪೋ, ಈ ನನ್ನ ಮಗ ಹಂಗಾರೆ ಎಣ್ಣೆ ಒಯ್ಕೊಂಬಕ್ಕೆ ಹೋಗಿರೋದು. ಥೋ, ಇವನು ಬರೇ ಇಂಥವೇ ಆದ್ವಲ್ಲಪ್ಪ ಇವನು, ಅರ್ಧ ದಾರಿ ಕೈ ಕೊಟ್ಟೋಗ ಅಂತವು. ಹಾ, ಎತ್ತೋಗಿದ್ದನು ಅಂತ ಕಾಣನೀಗ.
ಎಲೆ, ಅವ್ನ್ ಸೀನಪ್ಪ ಬರೋದು ಯೋಟೊತ್ತಾಕೈತೋ ಏನ. ನಡೀರಿ, ಯಾತನ ಕೊಡಿಸ್ರಿ, ತಿಂದನ ತಿಂತೀನಿ, ಹೊಟ್ಟೆಸ್ತಂಗಾತ್ ಯಾಕನ.
ಯಾಲ ಇವಳ, ಈಗಿನ್ನು ಮಠದಾಗ ಉಂಡು ಬಂದಿದ್ಯಾ? ಆಲೆ ಹೊಟ್ಟೆ ಹಸ್ತೈತೆ, ಏನ್ ತಿಂತೀಯ?
ಯಾತ ಹೊಟ್ಟೆಸ್ತೈತೆ ಅಂದ್ರೆ ಹಂಗ ಮುದ್ದೆ ಅನ್ನ ಸಾರು ಉಮ್ಮಂಗ್ ಹೊಟ್ಟೆಸ್ತಿಲ್ಲ. ಯಾತನ ಒಂದಿಟ್ಟು ನಾಲ್ಗೆಗೆ ಖಾರ ಖಾರವಾಗಿ ರುಸಿ ರುಸಿಯಾಗಿಂತ ಇರ ಅಂತದ್ನ ತಿನ್ಬೇಕು ಅನ್ನಿಸ್ತೈತಿ. ಹ್ಞೂ, ಅದಕ್ಕೆ ಇವ್ಯಾತ ಪಾನಿಪುರಿನೋ, ಬೇಲ್ಪುರಿನೋ, ಗೋಬಿ ಮಂಚೂರಿನೋ ಯಾತನ ಕೊಡಿಸ್ರಿ, ತಿಂತೀನಿ.
ಯಾಲ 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 ಹೆಂಗ್ಸೆ, ಆ? ನೀನು ಟಿವಿ ಪಾವಿ ನೋಡಿ ಹಾಸ್ಗೆಟ್ಟೋಗ್ಬಿಟ್ಟೆ ಕಣೆ. ಹ್ಞೂ, ಪಾನಿಪುರಿ ತಿಂತಾಳಂತೆ, ಗೋಬಿ ತಿಂತಾಳಂತೆ, ಬೇಲ್ಪುರಿ ತಿಂತಾಳಂತೆ. ಎಲ್ಲ ತಿನ್ಬ್ಯಾಡ್ದು ಕಣೆ ಅವೆಲ್ಲನೂ. ಹ್ಞೂ, ಹೊಟ್ಟೆ ಕೆಡ್ತೈತೆ. ಅಯ್ಯ, ನಿನ್ನ ವಯಸ್ಸಾದ್ಮೇಲೆ ಅಂಥವೆಲ್ಲ ತಿಂಬಕ್ ಹೋಗ್ಬಾರ್ದು. ಯಾತ್ಯಾತೋ ಹಾಕಿರ್ತಾರೆ, ಅದಕ್ಕೆ ಪೌಡ್ರ್ ಹಾಕಿರ್ತಾರೆ, ಏನೇನೋ ಒಯ್ತಿರ್ತಾರೆ, ಹಾಕ್ಯಂಗೆ ಕಲಸ್ತಿರ್ತಾರೆ, ಅವೆಲ್ಲ ತಿನ್ಬಾರ್ದು ಕಣೆ. ನಡಿ, ಬೇಕಾದ್ರೆ ಎಲ್ಲನ ಒಳ್ಳೆ ಮುದ್ದೆನೂ ನಾಟಿ ಕೋಳಿ ಸಾರು ಕೊಡಿಸ್ತೀನಿ, ಉಂಬಿವಂತೆ.
ಏ, ಸುಮ್ನಿರಿ ನೀವು. ಹಂಗಾರೇನ್ ಮನೆಗೆ ಉಂಬಲ್ವೇ ನಾವು ದಿನಾನ? ದಿನ ಉಂಬೋದು ಮುದ್ದೆ ಅನ್ನ ಸಾರು ಅಷ್ಟೇನ. ಹಾ, ಎಂದೋ ಒಂದಿನ ಹೊರಗಡೆಗೆ ಬಂದ್ಮೇಲೆ ಪಾನಿಪುರಿ, ಗೋಬಿ, ಬೇಲ್ಪುರಿ ತಿಂಬುಲುದ್ ಹೆಂಗ್ ಹೇಳು? ನಡೀರಿ, ಏನಾಗಲ್ಲ. ಏನ್ ದಿನ ತಿಂತೀವಿ ನಾವು? ಹಾಸ್ಗೆಟ್ಟೋಕೈತೆ ಆರೋಗ್ಯ ಅಂತ ಹೇಳಕ್ಕೆ. ಏನೋ ಒಂದಿನ ಅಪರೂಪಕ್ಕೆ ಬಂದಿದೀವಿ. 6 ತಿಂಗಳಿಗೆ ವರ್ಷಕ್ಕೂ ಬರೋದು ನಾವು ತುಮಕೂರ್ಗೂ ಸಿರಾಕುನು. ಹಾ, ನೀವಂದ್ರೆ ಗಂಡಸ್ರುಗಳು ಅತ್ಲ ಇತ್ಲು ಹೋಗ್ತಿರ್ತೀರ, ಕಣ್ಣಿಗೆ ಬೇಕಾದ್ ತಿಂತಿರ್ತೀರ. ನಾವೇನು ಹೆಂಗಸ್ರುಗಳು ಎತ್ತೋಗ್ತೀವಿ? ನಡೀರಿ, ಏನಾಗಲ್ಲ. ಒಂದಿನ ಪಾನಿಪುರಿ ತಿಂದ್ರೆ ಏನಾಗಲ್ಲ. ನಡೀರಿ, ಕೊಡಿಸ್ರಿ. ಅಟೊತ್ತಿಗೆ ಸೀನಪ್ಪನು ಬರ್ತಾನೆ.
ನೋಡ ನೋಡ ಇವಳನ್ನ, ಈ ಹೆಂಗುಸ್ರಿಗೆ ಮಾತು ಕಲ್ಸಕ್ಕಾಗಲ್ಲ ಕಣ್ರಿ. ಹಾ, ಅಬ್ಬಬ್ಬಬ್ಬಬ್ಬ, ಮಾತ್ ಮಾತ್ಕು ಮಾತ್ ಮಾತ್ಕು ಸವಾಲ್ ಕೊಡ್ತಾರೆ. ಲೆಕ್ಕ ಹಾಕ್ರಿ. ಹ್ಞೂ, ಬಾರಿಗೇನು ತಿಂಬಿವಿಂತಿ, ಅದೇನು ಕೋಟಿ ಖರ್ಚು ಆಕೈತೆ? 50-100 ಖರ್ಚು ಆಕೈತೆ ಅಷ್ಟೇನ. ಗೌಡ್ರು ಹೆಂಡ್ತಿಗೋಸ್ಕರನ ಏನು ಬೇಕಾದ್ರೂ ಮಾಡ್ತಾರೆ. ಬಾರಿ, ಬಾರೆ, ಬಾರೆ. ಏ ಗೌಡ್ರೆ, ಎಲ್ಲೆಲ್ಲಿ ಹುಡ್ಕದ್ ನಿಮ್ಮನ್ನ, ಏನ್ ಕತೆ ಅಪ್ಪ? ನಾನು ಬಸ್ ಸ್ಟ್ಯಾಂಡ್ನಾಗ ಬಂದೆ, ಹೊಸ ಬಸ್ ಸ್ಟ್ಯಾಂಡ್ನಾಗೆ ಗೌಡ್ರು ಅಲ್ಲೆಲ್ಲನ ಇರ್ತಾರೆ ಅಂತಾನ. ಕೆಳಗೂ ಮೇಲೂ ಕೂಡ ಹುಡುಕದೆ ಗೌಡ್ರಿಲ್ಲ. ಹಾ, ತಿರ್ಗಾ ಆಮೇಲೆ ಸೀದಾ MG ರೋಡಿಗೆ ಬಂದೆ. MG ರೋಡಾಗ ನೋಡ್ತೀನಿ, ಏಕಲ್ ನೋಡ್ಕೊಂಬಂದೆ, ಕೃಷ್ಣ ಟಾಕೀಸ್ ನೋಡ್ತೀನಿ, ಕೃಷ್ಣ ಟಾಕೀಸೇ ಇಲ್ಲ ಇವಾಗ. ಹಾ,
ತಿರ್ಗಾ ಏಕ ಈ ಕಡೆ ಗಾಯತ್ರಿ ಟ್ಯಾಕೀಸಿನ ಕಡೆಗೆ ಬಂದು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ನೀವು ನೋಡಿದ್ರೆ ಈ ಕಡೆ ಮೂಲೆಗೆ ನಿಂತ್ಕೊಂಡಿದ್ದೀರ. ಯಾಕೆ ಗೌಡ್ರೆ ಹಿಂಗೆ ಮಾಡ್ತೀರಾ? ನಾನು ಹೇಳಿದ್ದೆ ಹೇಳ್ರಿ, ಗಾಯತ್ರಿ ಟ್ಯಾಕೀಸ್ ರೋಡ್ ದಾಟ್ಕೊಂಡು ಈ ಕಡೆ ಬಂದು ಒಂಚೂರು ಮುಂದಕ್ಕೆ ಬಂದರೆ ಸಂಗೀತ ಮೊಬೈಲ್ ಸ್ಟೋರ್ ಐತೆ, ಅಲ್ಲಿ ನಿಂತ್ಕೊಳ್ರಿ ಅಂತ ಹೇಳಿದೆ. ನಿಮ್ಗೆ ಇಷ್ಟ ಬಂದಂಗೆ ಓಡಾಡ್ತಿದ್ದೀರಲ್ಲ, ಇದೇ ನಮ್ಮೂರೇ ಹುಡ್ಕಕ್ರಪ್ಪನ? ಏ ಗೌಡ್ರೆ, ತೆಗಿರಿ ಗೌಡ್ರೆ. ಒಳ್ಳೆ ಲವ್ವರು ಲವ್ವರ್ ಓಡಾಡ್ದಂಗೆ ಓಡಾಡ್ತಿದ್ದೀರ MG Road ತುಂಬನ. ನಡೀರಿ, ಊರಿಗೆ ಹೋಗೋಣ.
ಏಯ್, ತಿಕ ಮುಚ್ಕೊಂಡಿರ್ಲ ಕಂಡೆವ್ರೆ. ಅಯ್ಯ ನಿನ್ನ, ಒಂದ ಮಾಡ್ಬೋತೀನಿ ಅಂತ ಹೋದನೋ ಗಂಟು ಕಟ್ಲೇನೆ ಹೋಗೋದು. ಹಾ, ಎಣ್ಣೆ ಕುಡಿಯಕ್ಕೆ ಹೋಯೇನು, ಎಣ್ಣೆ ಕುಡಿಯಕ್ಕೆ ಅಜ್ಜ ಅಜ್ಜಿ ಇಲ್ಲಿ ಬಿಟ್ಟು ಹೆಂಗಲ್ಲ ಹೋದೆ ನೀನು? ಹಾ, ರಪ್ಪನ್ ಬರ್ಬೇಕು ತಾನೆ ಹೋದನು. ನೀ ಯೋಟದ ಕಾಯನು?
ಓ, ನಮ್ಮ ಗೌಡ್ರಿ ಬೇಜಾರಾಗ್ಬಿಟ್ಟೈತೆ. I am really sorry ಗೌಡ್ರೆ. ಆಯಿತು, ಈಗೇನೋ ಒಂದು ಯಾಕೆ ತಾನೇ ನಾನೇನು ಹೋಗ್ತಿರ್ಲಿಲ್ಲ ಗೌಡ್ರೆ. ಎದ್ದಾಗಿಂದನು ತಲೆ ಕೆಟ್ಟು ಮೆಟ್ಟಿಡೋದು ಬಿಟ್ಟಿತ್ತು. ಹಾಂ, ಬಾಯಕ್ಕೆ ಒಂದು ಒಳ್ಳೆನೂ ಎಣ್ಣೆ ಬಿಟ್ಟಿರಲಿಲ್ಲ. ಅದಕ್ಕೆ ರಬಕ್ಕು ನೋಯ್ಬಿಟ್ಟು ಒಂದು ನೈಂಟಿ ಹಾಕ್ಕೊಂಬಂದ್ಬಿಟ್ಟು. ಇಲ್ಲೇ ಶಿಲ್ಪ ಬಾರ್ ಐತಿ, MG Road ಹಿಂದೆ ಕಡೆ ಹೋದ್ರೆ ಶಿಲ್ಪ ಬಾರ್ ಐತಿ, ಅಲ್ಲಿ ಕೂಕೊಂಡು ರಬಕ್ಕನ ಹಾಕ್ಕೊಂಬಂದ್ಬಿಟ್ಟೆ. ಈಗ ಇಲ್ಲಿ ಬರ್ರಿ ಹೋಗೋಣ. ಸಾರಿ, I am sorry. ಬರ್ರಿ ಹೋಗೋಣ, ಈಗ ಊರಿಗೆ ಹೋಗೋಣ ಬರ್ರಿ. ಬಸ್ ಸ್ಟ್ಯಾಂಡ್ ಇಲ್ಲೇ ಇರೋದಿಲ್ಲ, ಸಂಜೆಗೆ ಹೋಗ್ಬಿಟ್ರೆ ಹೊಸ ಬಸ್ ಸ್ಟ್ಯಾಂಡು. ಸಿರಾ ಕಡೆಗೆ ಏನಿಲ್ಲ ಬಸ್ಸು ಇವಾಗ ಅಶ್ವಮೇಧ ಅಂತ ಬೇರೆ ಬಿಟ್ಟವ್ರೆ, ಎಲ್ಲೂ ನಿಲ್ಸಲ್ಲ ಗೌಡ್ರೆ, ಸೀದಾ ತುಮಕೂರು ಹತ್ತಿರ ಸಿರಾ. ಹಾಂ, ಡ್ರೈವರು ಕಂಡಕ್ಟರ್ ಎಲ್ಲ ಒಬ್ಬರೇ ಇರೋದು ಇವಾಗ. ಅಂತ ಬಸ್ ಬಿಟ್ಬಿಟ್ಟವ್ರೆ. 78 ರೂಪಾಯಿ ನನಗೂ ನಿನ್ಗೂ. ಸುಮಿತ್ರಾ ಕೈಗೆ ಏನಿಲ್ಲ, ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಸೀದಾ ಕರ್ಕೊಂಡು ಹೋಗ್ತಾರೆ. ಬರೀ ಗೌಡ್ರೆ, ಹೋಗೋಣ.
ಎಲೆ ತಡಿಲ, ಇವಳು ನಮ್ಮಳು ಇವತ್ತು ಈ ಬಸ್ರರ್ ಬಯಸ್ದಂಗೆ ನನಗೆ ಪಾನಿಪುರಿ ಕೊಡಿಸ್ರಿ, ಬೇಲ್ಪುರಿ ಕೊಡಿಸ್ರಿ, ಗೋಬಿ ಮಂಚೂರಿ ಕೊಡಿಸ್ರಿ ಅಂತನ ಕೇಳ್ತಾ ಇದ್ದಾಳೆ. ಅದಕ್ಕೆ ಇವಳಿಗೆ ಬೇಲ್ಪುರಿನೂ ಪಾನಿಪುರಿನೂ ಕೊಡಿಸ್ಕೊಂಬತ್ತೀನಿ. ನಡಿಯಲ್ಲ, ನಾವು ತಿಂದು ಬರೋಣ, ನೀನು ತಿಂಬಿ ಅಂತಿ.
ಆಹಾ ಆಹಾ ಗೌಡ್ರೆ, ಇದ್ರೆ ನಿಮ್ಮಂತ ಗಂಡ ಹೆಂಡ್ತಿನೇ ಇರ್ಬೇಕು ಗೌಡ್ರೆ. ಯಾಕಂದ್ರೆ ವಯಸ್ಸಾದ ಮೇಲೂ ಜೊತೆಗೆ ಹೋಗಿ ಪಾನಿಪುರಿ, ಬೇಲ್ಪುರಿ, ಗೋಬಿ ಮಂಚೂರಿ ತಿಂತಿರಲ್ಲ, ಆ ನೀವೆಲ್ಲ ಬೇರೆಯವ್ರಿಗೆಲ್ಲ ಸ್ಫೂರ್ತಿ ಗೌಡ್ರಿ. ಹಾಂ, ಯಾಕಂದ್ರೆ ವಯಸ್ಸಾದ್ಮೇಲೆ ಅಯ್ಯೋ ನಮ್ಗೆ ಯಾಕಪ್ಪ, ನಮ್ಮ ಜೀವನನೇ ಮುಗಿದೋತು, ಮೊಣಕಾಲು ನೋಯ್ತವೆ, ಕೈ ಕಾಲು ನೋಯ್ತವೆ ಅಂತಾರೆ. ನೀವು ನೋಡ್ರಿ, ಇವಾಗಲೂ ಬೆಂಗಳೂರಿಗೆ ಒಬ್ಬೊಬ್ಬರೇ ಹೋಗ್ತೀರಾ, ನೀವಿಬ್ಬರೇ ಹೋಗ್ತೀರಾ, ಮಗಳನ್ನು ಮಾತಾಡಿಸ್ಕೊಂಬತ್ತೀರಾ, ಅಳಿಯ ಮಗಳು ಸಮಾಚಾರ ವಿಚಾರಿಸ್ತೀರಾ, MG ರೋಡ್ನಾಗ ಪಾನಿಪುರಿ ತಿಂತೀರಾ. ಆಹಾ, ಇದ್ರೆ ನಿಮ್ಮಂಗಿರ್ಬೇಕು. ಸುಮಿತ್ರಕ್ಕಯ್ಯ, ಗೌಡ್ರು, ಶಿವಲಿಂಗ ಗೌಡ್ರು ಅಂದ್ರೆ ನಮಗೆ ಭಾಳ ಇಷ್ಟ. ನಡೀರಿ ತಿಂಬನ ಗೌಡ್ರೆ, ಪಾನಿಪುರಿ ನಾನೇ ಕೊಡಿಸ್ತೀನಿ ಬರ್ರಿ ಗೌಡ್ರೆ.
ಗೌಡ್ರೆ, ಏನೇನ್ ಬೇಕು ಗೌಡ್ರೆ? ನೀವೇನ್ ತಿಂತೀರಾ? ಸುಮಿತ್ರಕ್ಕಯ್ಯ, ನಿನ್ಗೇನ್ ಬೇಕು ಹೇಳು. ಎಲೆ ಯಾತ ತಗೊಳಪ್ಪಯ್ಯ, ಯಾ ಮಸಾಲೆ ಪುರಿ ತಗೊಳ್ರಿ, ಎಲ್ಲಾರು ತಿಂಬನ.
ಯಲ ಯಲ ಇವಳ ನೋಡ ನೋಡ, ಇವಳನ್ನ ಎಲ್ಲ ಗೊತ್ತೈತ್ ಕಣೆ ಇವಳಿಗೂನು. ಆ ಅಲ್ಲಿ ನೋಡಿರೆ ಗೋಬಿ ಮಂಚೂರಿ ತಿಂತೀನಿ ಅಂತೀಯ, ಇಲ್ಲಿಗೆ ಬಂದ್ಮೇಲೆ ಮಸಾಲೆ ಪುರಿ ತಿಂತೀನಿ ಅಂತೀಯ. ಆಹಾ, ಬಿತ್ರಿ ಕಣೆ ನೀನು.
ಯಾವ್ದೇ ಮಸಾಲೆ ಪುರಿ ಆದ್ರೆ ಒಂದಿಟ್ಟು ಬಾಯೆಲ್ಲ ರುಚಿಯಾಗಿ ಕಾಣ್ತೈತಿ. ಗೋಬಿ ಮಂಚೂರಿ ಬೇಕಾದ್ರೆ ಆಮೇಲೆ ತಿಂಬನಿ ಹೇಳ್ರಿ, ಮಸಾಲೆ ಪುರಿ ಹೇಳ್ರಿ ಫಸ್ಟ್. ಸೀನಪ್ಪ ಹೇಳಪ್ಪ, ಮಸಾಲೆ ಪುರಿ ಹೇಳಪ್ಪ ಎಲ್ಲಾರ್ಗು.
ಅಣ್ಣ, 3 ಪ್ಲೇಟ್ ಮಸಾಲೆ ಪುರಿ ಕೊಡೋಣ. ಆ ಒಂಚೂರು ಮಸಾಲೆ ಎಲ್ಲ ಚೆನ್ನಾಗಿ ಕೊಡು, ನಮ್ಮ ಗೌಡ್ರು ಬಂದಿರೋದು. ಹೆಂಗೆ ಅಂದ್ರೆ ತುಮಕೂರಿಗೆ ಬಂದ್ರೆ ನೆಕ್ಸ್ಟ್ ನಿಮ್ಮ ಅಂಗಡಿಗೆ ಬರ್ಬೇಕು, ಹಂಗ ಮಾಡ್ಕೊಂಡ್ ಕೊಡ್ಬೇಕು ಮಸಾಲೆ ಪುರಿನ. ಹೆಂಗ ರಪ್ಪಂಗ್ ಕೊಡಪ್ಪ, ಮ್ಯಾಲೊಂದಿಟ್ಟು ಮೊಸರು ಹಾಕಿ ಹಂಗೆ ಕೊಡ್ರಿ ಹಂಗೇನ ನಮ್ಮ ಗೌಡ್ರಿಗೆ. ಲೇ ಸೀನಾ, ಈಗ ಹೆಂಗುನು ತುಮಕೂರಿಗೆ ಬಂದಿದ್ದೀವಿ ಕಳ್ಳ. ಹಾ, ಪಾನಿಪುರಿ ಗಿನಿಪುರಿ ತಿಂದು ಎಲ್ಲ ನಾವು ಟಾರ್ಪಲ್ ಅಂಗಡಿಗೆ ಹೋಗಿ ಒಳ್ಳೆ ಟಾರ್ಪಲ್ ತಾಮನ್ ಕಣಲೆ. ಹೆಂಗು ರಾಗಿ ತೆನೆ ಕೊಯ್ಸ್ಬೇಕು ಮುಂದಿನ ವಾರ, ಟಾರ್ಪಲ್ ಎಲ್ಲ ಅಪೂಟ ಇಲ್ಲ ಹರಿದೋಗ್ಬಿಟ್ಟವೆ. ಚೆನ್ನಾಗಿರೋ ಒಂದೆರಡು ಟಾರ್ಪಲ್ ತಗೊಳಬೇಕು. ಸಿರಾದಕ್ಕೆ ತಿರುಗಿನ ಅದಕ್ಕೆ ಅಂತಾನೆ ಸಿರಾಕ್ ಹೋಗ್ಬೇಕು. ಹೆಂಗು ತುಮಕೂರಿಗೆ ಬಂದಿದ್ದೀವಿ ಇವಾಗ, ಇಲ್ಲೇ ಎಲ್ಲ ಅಂಗಡಿ ನೋಡ್ಕೊಂಡು ಟಾರ್ಪಲ್ಲು ಒಂದು 10 ತೆನೆ ಕೊಯ್ಯ ಅಂತ ಕುಡ್ಲು, ಒಂದೆರಡು ಟಬ್ಬು, ದಿನ ಸಗಣಿ ಬಾಸಾಕಕ್ಕೆ ಇದಿಲ್ಲ, ಪ್ಲಾಸ್ಟಿಕ್ದೊಂದು ಡಬ್ಬು ಅದೊಂದು ತಗೊಂಡೋಗ್ಬೇಕಳ್ಳ. ಹಾಂ, ಮರಿದಂಗೆ ಹೋಗನ್ ಕಣೋ.
ಆಯ್ತು ಗೌಡ್ರೆ, ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ನಾನು ಇರ್ತೀನಿ. ಇವತ್ತು ಗೌಡ್ರದು ತುಮಕೂರಾಗ ಫುಲ್ ಶಾಪಿಂಗು, ನಾನು ಇರ್ಬೇಕಾದ್ರೆ ನೀವು ತಲೆನೇ ಕೆಡಿಸ್ಕೊ. ಗೌಡ್ರೆ, ಎಸ್ ಮಾಲ್ಗೆ ಹೋಗ್ತೀರಾ? ನಾನು ಕರ್ಕೊಂಡು ಹೋಗ್ತೀನಿ. ಎಸ್ ಮಾಲ್ನ ಒಳ್ಳೆ ಒಂದು ಜೊತೆ ಪ್ಯಾಂಟು ಶರ್ಟು ಕೊಡಿಸ್ತೀನಿ ನಿಮಗೆ, ತಗೊಂಬ್ತೀರಾ? ಗಾಯತ್ರಿ ಟಾಕೀಸ್ನಾಗ ಪಿಕ್ಚರ್ ನೋಡ್ತೀರಾ? ಫುಡ್ ಸ್ಟ್ರೀಟಾಗ ಊಟ ಮಾಡ್ತೀರಾ? ದಮ್ ಬಿರಿಯಾನಿ ತಿಂತೀರಾ? ಹಾಂ, ಏನು ತಿಂತೀರಿ ಹೇಳ್ರಿ. ನಾನು ಮಹಾಲಕ್ಷ್ಮಿಗೆ ಹೋಗ್ಬಿಟ್ಟು ಸ್ವೀಟ್ ತಿಂತೀರಾ? ಕಾಂತಿ ಸ್ವೀಟ್ ತಿಂತೀರಾ? ತುಮಕೂರಾಗೆ ಇಂಚಿಂಚು ಗೊತ್ತೈತೆ ಗೌಡ್ರೆ ನನಗೆ. ಹಾಂ, ಅಶೋಕ ಹೋಟ್ಲಾಗ ಉಮ್ತೀರಾ? ಹಾಂ, ಮಯೂರದಾಗ ಉಮ್ತೀರಾ? ಎಲ್ಲಿ ಉಮ್ತೀರಿ ಹೇಳ್ರಿ, ಉಣ್ಣಿಸ್ತೀನಿ. ಎಲ್ಲ ಕಡೆ ನನಗೆ ಗೊತ್ತೈತಿ, ಮಿಲ್ಟ್ರಿ ಹೋಟ್ಲುಗಳು ಗೊತ್ತೈತೆ, ಹಳ್ಳಿ ಮನೆ ಗೊತ್ತೈತೆ ಗೌಡ್ರೆ. ಎಲ್ಲಿ RTO office ಮುಂದೆ ಒಬ್ಬಟ್ಟು ಮಾಡ್ತಾರೆ ಹಳ್ಳಿ ಮನೆ ಅಂತ, ಅಲ್ಲೂ ಚೆನ್ನಾಗಿರ್ತೈತಿ. MG Road ಗೊತ್ತು, ಅಶೋಕ ರೋಡ್ ಗೊತ್ತು, ಆ ಟೌನ್ ಹಾಲ್ ಸರ್ಕಲ್ಲು, ಗುಬ್ಬಿ ಗೇಟು, ಕುಣಿಗಲ್ ರೋಡು ಎಲ್ಲ ಗೊತ್ತೈತಿ. ನೀವೇನು ಬೇಕು ಹೇಳ್ರಿ, ನಾನು ಕರ್ಕೊಂಡು ಹೋಗ್ತೀನಿ.
ಹಂಗೇನಾ? ಎಲ್ಲನ ಒಳ್ಳೆ ಆಸ್ಪತ್ರೆಗೆ ಹೋಗಿ ನಿಮ್ಮ ಮೊಣಕಾಲ್ ತೋರಿಸ್ಕೇಳ್ರಿ. ಹಾ, ಯಾವಾಗ ನೋಡಿರಿ ಮೊಣಕಾಲ್ ನೈತೈತೆ ನನಗೆ, ಮೊಣಕಾಲ್ ನೈತೈತೆ, ನಡಿಯಕ್ಕಾಗಲ್ಲ ಅಂತೀರಾ. ಅದಕ್ಕೆ ಎಲ್ಲ ಒಂದು ಒಳ್ಳೆ ಆಸ್ಪತ್ರೆ ಕರ್ಕೊಂಡು ಹೋಗ ಸೀನಪ್ಪ ಈ ನಿಮ್ ಗೌಡ್ರನ್ನ. ಹಾ.
ಏಯ್, ಸುಮ್ನಿರ ಅತ್ತ. ಇವಾಗ ಅದಂಗ ಗಾದೆ ಹೇಳ್ತಾರಲ್ಲ, ಮಾಡಬ್ಬಿ ಬದುಕ್ ಬಿಟ್ಟು ಮಾಮಗ್ ಶರಣ ಮಾಡಿರೋ ಅಂತಾನೆ, ಹಂಗಾತು. ಈಗ ಆಸ್ಪತ್ರೆಗೆ ತೋರ್ಸ್ಕೊಂಬಕಾಕೈತಿ. ಇನ್ನೊಂದಿನ ಯಾವತ್ತನ ಬಂದು ತೋರ್ಸ್ಕೊಂಡೋದ್ರಾತು, ಸುಮ್ಕಿರ್ ಬೇಡ.
ನಿಮ್ದೊಳ್ಳೆ ಖಾತೆ. ಹಾ, ಎದ್ದತ್ನಾಗ ದಿನ ಮೊಣಕಾಲ್ ನೈತೈತೆ, ಮೊಣಕಾಲ್ ನೈತೈತೆ ಅಂತಂದಾಗ ನನಗೆ ಯೋಟ್ ಬೇಜಾರಾಕೈತೆ ಗೊತ್ತೆ? ಯಾತ್ರೆ ಹತ್ಕೊನ 1500 ಲೆಕ್ಕವಿಲ್ದಂಗೆ ಖರ್ಚು ಮಾಡ್ತಾರೆ ಇವರು. ಹೋಗೊಂದು ಆಸ್ಪತ್ರೆಗೆ ತೋರ್ಸ್ಕೊಂಬರಕ್ಕಾಗಲ್ಲ ಅನ್ನಿಸ್ತೈತಿ. ಹೆಂಗೋ ಉಳ್ಳ ಬಂದಿದ್ದೀರಾ, ಒಂದಿಟ್ಟು ತಡವಾದ್ರೆ ಆಗ್ಲಿ. ಮಂತಕ್ಕೆ ಹೋಗಿ ಇನ್ನೇನು ಮೊಟ್ಟೆ ಇಕ್ಕಲ್ಲ ನಾವು. ಆಸ್ಪತ್ರೆ ತೋರ್ಸ್ಕೊಳ ಒಂದ್ ನಡಿ.
ಥೋ, ಇವಳೇ ನನ್ ಬಿಡಂಗ್ ಕಾಮಲ್ಲ. ಹ್ಞೂ, ಆತು, ಅದು ಆಗ್ಲಿ ಬಿಡು.
ಗೌಡ್ರೆ, ಮೊಣಕಾಲ್ ನೈತೈತ? ಆತು ಬಿಡು, ನಮ್ಮ ಸಿರಾದರೆ ಒಬ್ರು ಡಾಕ್ಟರ್ ಇದ್ದಾರೆ ಮುದ್ರಂಗಪ್ಪನವರು, ಅವ್ರ ಕೈಗುಣ ಬೋಲ್ಸಂದಕೈತಿ ಅಂತಾನೆ ಕೇಳಿದೀನಿ. ನಾನು ಎಂದು ಹೋಗಿಲ್ಲ ಅಲ್ಲಿಗೆ. ಮುದ್ರಂಗಪ್ಪರ್ದಾಗ ಹೋಯ್ಬಿಟ್ಟು ನೀನು ಮೊಣಕಾಲು ತೋರಿಸ್ಕೊಂಡೆ ಹೋಗ್ಬಿಡಣ ಗೌಡ್ರೆ. ಹಾಂ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ಟಾರ್ಪಲ್ ತಗೊಂಡು ನಿಮ್ಮ ಮೊಣಕಾಲು ತೋರಿಸ್ಕೊಂಡು, ಇನ್ನೊಂದು ತಿರ್ಗಿ ಹೊಟ್ಟೆ ಸುತ್ರ ಉಂಡು, ಎಸ್ ಮಾಲ್ಗೆ ಹೋಗಿ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ ಗೌಡ್ರಿಗೆ ಇವತ್ತು.
ಲೇ, ಮುದ್ರಂಗಪ್ಪ ಡಾಕ್ಟ್ರು ಅಂತನ ಕೇಳಿದಿನ್ ಕಳ್ಳ ನಾನು. ಎರಡು ಮೂರು ಜನ ಹೇಳವ್ರೆ. ಅವ್ರ ಆಸ್ಪತ್ರೆ ಎಲ್ಲಲ್ಲ ಇರೋದು ಸೀನಾ?
ಏ ಏ ಗೌಡ್ರೆ, ಇದು ಶಿವಕುಮಾರ ಸ್ವಾಮಿ ಸರ್ಕಲ್ನಿಂದ ಮುಂದಕ್ಕೆ ಹೋಗ್ಬಿಟ್ಟು, ಆ ಯೂನಿವರ್ಸಿಟಿ ಕಾಲೇಜ್ ಒಂದು ಈಟ್ ಹತ್ತತೆ ಹೋಗ್ಬಿಟ್ಟು, ಬಲಗಡೆ ತಿರಿಕೊಂಡು ಸೀದಾ ಹೋಗ್ಬಿಟ್ರೆ ತಗ್ನಕ್ಕೆ ಡೆಡ್ ಎಂಡ್ ಲಾಸ್ಟ್ ಅವ್ರದ್ದೇ ಇರೋದು ಆಸ್ಪತ್ರೆ. ಒಂದು ಪಾರ್ಕ್ ಐತಿ, ಆ ಪಾರ್ಕ್ ಮೂಲೆಗೆನ ಮುದ್ರಂಗಪ್ಪರ ಆಸ್ಪತ್ರೆ ಇರೋದು. ಹಾಂ, ಏ ಜನ ಅಂದ್ರು ಜನ, ಬರೀ ಹಳ್ಳಿ ಕಡೆ ಬರೋದೇ ಅಲ್ಲಿಗೆ. ಚಂದಾಗ್ ನೋಡ್ತಾರೆ ಅಂತಾರೆ. ಈಗೇನು ತೋರಿಸೋಣ ಸುಮ್ಕಿರಿ, ಬೈಗಾದ್ರೂ ಪರವಾಗಿಲ್ಲ, ಟಾರ್ಪಲ್ ತಗೊಂಡು ಗೌಡ್ರು ಮೊಣಕಾಲು ತೋರಿಸ್ಕೊಂಡು ಹೋಗೋಣ.
ಏ ಸೀನಪ್ಪ, ಆ ಮಸಾಲೆ ಪುರಿ ಕೊಡ್ತಾರ ಇಲ್ವೋ ಕೇಳು, ಒಂದ್ ಗಂಟೆ ಮಾಡ್ದ.
ಅಣ್ಣ, ಮರ್ತು ಬಿಟ್ಟೆ, ನಮ್ಮನ್ನ ಹಳ್ಳಿ ಜನ ಅಂತನ. ಏ, ಮಸಾಲೆ ಪುರಿ ಕೊಡೋಣ, ಟೈಮ್ ಆಯ್ತು. ನಮ್ಮ ಗೌಡ್ರು ಶಾಪಿಂಗ್ ಜಾಸ್ತಿ ಐತಿನೂ, ಬೇಗ ಮಸಾಲೆ ಪುರಿ ಕೊಡು. ಹ್ಞೂ, ತಿಂದ್ರಿ ಗೌಡ್ರೆ. ನೋಡ್ರಿ, ಇಲ್ಲಿ ತುಮಕೂರಾಗ ಎಂತ ಚಂದಾಗ್ ಮಾಡ್ತಾರ ಮಸಾಲೆ ಪುರಿನ. ರಪ ರಪ ತಿಂದ್ರಿ, ಹೋಗೋಣ. ಸುಮಿತ್ರಕ್ಕಯ್ಯ, ಬೇಕಾದ್ರೆ ಹೇಳಿ, ಇನ್ನೊಂದು ಪ್ಲೇಟ್ ಹೇಳೋಣ.